ಮಧ್ಯದಲ್ಲಿ ಅವರು ಆ ಆಕ್ಷನ್ ಪ್ಲಾನ್ ಅಲ್ಲಿ ಎಲ್ಲ ಡಿವೈಡ್ ಮಾಡಿದ್ದಾರೆ, ಎಲ್ಲ ವರ್ಕ್ಸ್ಗೆ ಏನೇನಂತ ಡಿವೈಡ್ ಮಾಡಿರ್ತಾರೆ. ಆದರೆ ಇವತ್ತು ಆ ಎಲ್ಲ ಪಂಚಾಯತ್ಗಳನ್ನ ಚೆಕ್ ಮಾಡಿದಾಗ ಒಂದೊಂದು ತಿಂಗಳು ಐವತ್ತು ಸಾವಿರ ಅರವತ್ತು ಸಾವಿರ ಯಾವ ರೆಸಲ್ಯೂಷನ್ ಇಲ್ಲ. ಬರೀ ಪಂಚಾಯತಿ ಅಧ್ಯಕ್ಷ ಮತ್ತೆ ಪಿ ಡಿ ಒ ಇಬ್ಬರೇ. ಮಿಕ್ಕದವರು ತಿಂಗಳು ತಿಂಗಳು ಆಗುತ್ತೆ ಅಂತಾರೆ. ಏನು ರೆಸಲ್ಯೂಷನ್ನು ಅವರು ತಿಂಗಳು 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 ಒಂದೊಂದು ಸಲ ತಿಂಗಳಲ್ಲಿ ನಾಲ್ಕು ಸಲ ಆಗಿದೆ. ಅದು ಅವರಿಗೆ ನೂರೈವತ್ತು ರೂಪಾಯಿ ಕೊಡ್ತಾರೆ ಏನು ಸಿಟ್ಟಿಂಗ್ ಫೀ ಅಂತ. ಸಂಬಳ ಅವ್ರ ಸಂಬಳ ಅಂತ ಇಲ್ಲ, ಅದು ಆನರರಿ ಅಂತೇಳಿ ಅವರು ಎರಡು ಸಾವಿರ ರೂಪಾಯಿ ಮೆಂಬರ್ಗೆ, ಮೂರು ಸಾವಿರ ರೂಪಾಯಿ ಉಪಾಧ್ಯಕ್ಷರಿಗೆ, ಆರು ಸಾವಿರ ರೂಪಾಯಿ ನಾಲ್ಕು ಸಾವಿರ ಉಪಾಧ್ಯಕ್ಷರಿಗೆ, ಆರು ಸಾವಿರ ರೂಪಾಯಿ ಅಧ್ಯಕ್ಷರಿಗೆ ಅಂತ ಕೊಟ್ಟಿದ್ದಾರೆ. ಇವರು ಮೆಂಬರ್ ಆಗೋ ಉದ್ದೇಶ ಏನು ಅಂದ್ರೆ ನಿಮ್ಮ ನಿಮ್ಮ ಊರುಗಳನ್ನ ನೀವು ಸರಿ ಮಾಡ್ಕೊಳ್ಳಿ, ಒಳ್ಳೇದು ಮಾಡ್ಕೊಳ್ಳಿ ಅಂತ. ದುರಾದೃಷ್ಟ ಏನಾಗಿದೆ, ಮಂಡಲ ಪಂಚಾಯತಿ ಮಂಡಲ ಪಂಚಾಯತ್ ಆಯ್ತು, ಪಂಚಾಯತ್ ರಾಜ್ಯ ಸ್ವರಾಜ್ಯ ಮಾಡ್ಬೇಕು ಅಂತಿದ್ರೆ ಇದು ಒಂಥರ ಏನು ಭ್ರಷ್ಟಾಚಾರ. ಅದು ನೋಡುವ ಆಸೆ ಬೇಕು ಅಂದ್ರೆ ನಿಮ್ ನೆಟ್ಟಿಗೆ ನೀವು ಕೆಲಸ ಮಾಡ್ಬೇಕು. ನೀವು ಕೆಟ್ಟಗೆ ಕೆಲಸ ಮಾಡ್ತಾ ಇದ್ರೆ ನಾನು ಬಿಡೋದಿಲ್ಲ. ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ, ನೀವು ಆನೆಸ್ಟ್ ಆಗಿದ್ರೆ ನಾನು ನಿಮ್ಗೆ ತೊಂದರೆ ಕೊಡಲ್ಲ. ನೀವು ಡಿಸಾನೆಸ್ಟ್ ಆಗಿದ್ರೆ ಯಾವ ಇದಕ್ಕೂ ಬಗ್ಗಲ್ಲ, ಯಾವುದೇನಕ್ಕೂ ಬಗ್ಗಲ್ಲ, ನಿಮ್ಮನ್ನು ಬಿಡೋದಿಲ್ಲ. ಈ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಸರ್, ತಮ್ಮಲ್ಲಿ ಒಂದೇ ಒಂದು ಪ್ರಶ್ನೆ. ಸರ್ಕಾರದ ಸುತ್ತೋಲೆ ಪ್ರಕಾರ ಆದೇಶದಂತೆ ಕೆಲವೊಂದು ಗ್ರಾಮ ಪಂಚಾಯತಿಗಳಲ್ಲಿ ಮೊದಲ ಆದ್ಯತೆ ಸ್ವಚ್ಛತೆ ಇದೆ. ಈಗ ತಾವು ನೋಡ್ದಂಗೆ ಸ್ವಚ್ಛತೆಗೆ ಒಂದು ಫುಲ್ ಸ್ಟಾಪ್ ಆಗಿದೆ. ಮತ್ತೆ ಒಂದು ದಾಖಲೆಗಳ ಸಮಸ್ಯೆ, ಆ ಒಂದು ದಾಖಲೆಗಳ ಒಂದು ಪರಿಶೀಲನೆಗೆ ತೊಗಲಕ್ ದರ್ಬಾರ್ ಆಗಿದೆ. ಆ ಒಂದು ನಿಲ್ಸ್ಬೇಕಂದ್ರೆ ಸಮಾಜ ಮತ್ತು ಆ ಪಂಚಾಯತಿ, ಆ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಸರಿಯಾಗಿರ್ಬೇಕಂದ್ರೆ ಸಂಬಂಧಪಟ್ಟ ಅಧಿಕಾರಿ, ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳ ಯಾವ ರೀತಿ ಕ್ರಮ ತಾವು ಒಂದು ಆದೇಶ?
ನಾನು ಬರೀ ಸರ್ಕ್ಯುಲರ್ ಅಲ್ಲ, ಕಾನೂನೇ ಇದೆ. ಪಂಚಾಯತ್ ರಾಜ್ ಆಕ್ಟಲ್ಲಿ ಪಂಚ್ ಪಿ ಡಿ ಒ ಏನು ಮಾಡಬೇಕು, ಇ ಒ ಏನು ಮಾಡಬೇಕು, ಆ ಗ್ರಾಮ ಪಂಚಾಯತ್ ಮೆಂಬರ್ಗಳ ಕೆಲಸ ಏನು, ಫಂಕ್ಷನ್ಸ್ ಎಲ್ಲ ಇದೆ. ಬರೀ ಸರ್ಕ್ಯುಲರ್ ಅಲ್ಲ, ಕಾನೂನೇ ಇದೆ. ಎಲ್ಲ ಒಂದು ಕಡೆ ಕಾನೂನು ಇಂಪ್ಲಿಮೆಂಟ್ ಅಂತ ಮಾಡ್ತಾ ಅಧಿಕಾರಿಗಳು ಮಾಡ್ತಾ ಇಲ್ಲ, ತಮ್ಮ ಸ್ವಾರ್ಥಕ್ಕೋಸ್ಕರ ದುರುಪಯೋಗ ಆಗ್ತಾ ಇದೆ. ಅದು ಆಗದೇ ಇದ್ರೆ ನಾನು ಮುಂದಿನ ದಿನಗಳಲ್ಲಿ ಸಿ ಒನ್ ಮಾತಾಡ್ತೀನಿ. ನಾನು ಎಲ್ಲ ಸಿ ಒಗಳು ನಾನು ಸರ್ಕಲ್ ಇಶ್ಯೂ ಮಾಡಿಸಿದ್ದೀನಿ ಆಲ್ರೆಡಿ. ಪಂಚಾಯತ್ ಇ ಒಗೆ ಹೇಳಿದ್ದೀನಿ ಏನೇನು ಬೇಸಿಕ್ ಇರಬೇಕು ಅಂತ. ಇವಾಗ ನಾವು ಹೋಗಿದ್ದ ಹತ್ತು ಇದರಲ್ಲಿ ಹತ್ತು ಕೇಸು ನಾನು ಸ್ವಯಂಕೃತ ಕೇಸನ್ನು ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಎಲ್ಲ ಕೇಸು ರಿಜಿಸ್ಟರ್ ಮಾಡ್ತೀನಿ, ಯಾರನ್ನು ಬಿಡೋ ಪ್ರಶ್ನೆ ಇಲ್ಲ. ನಾನು ಏನೇನು ಲೂಪ್ ಹೋಲ್ಸ್ ತಗೊಂಡಿದ್ದೀನೋ ಅವೆಲ್ಲ ಫಾಲೋ ಮಾಡಲೇಬೇಕು. ಮಾಡದೆ ನಾನು ಬಿಡೋ. ಊರಲ್ಲಿ ಹೋದ್ರು ಆ ಕೆರೆ ನೀರು ಗಲೀಜು ಹೋಗ್ತಾ ಇದೆ, ಇಂಗು ಗುಂಡಿಗಿಲ್ಲ. ನಾವು ಇ ಒ ಮುಖಾಂತರ ಸರ್ಕಲ್ ಇಶ್ಯೂ ಮಾಡ್ಸಿದ್ದೀನಿ, ಯಾರು ಪಾಲನೆ ಮಾಡ್ತಾ ಇಲ್ಲ. ಏನೋ ಕೇಳಿದ್ರೆ ಮಿಕ್ಕ ಮಿಕ್ಕ ಅಂತಾರೆ, ಒಬ್ಬರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಎಲ್ಲ ಒಂದು ಕಡೆ ಅವರು ಪಿ ಡಿ ಒಗಳು, ಆಮೇಲೆ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು. ನಾವು ಪಿ ಡಿ ಒ ಅಧ್ಯಕ್ಷ ಮೆಂಬರ್ ಅಂದ ತಕ್ಷಣ ನಮಗೆ ಲೈಸೆನ್ಸು, ಭ್ರಷ್ಟಾಚಾರ ಮಾಡಕ್ಕೆ ಲೈಸೆನ್ಸ್ ಸಿಕ್ಕಿದೆ ಅಂದ್ಕೊಂಡಿದ್ದಾರೆ. ಲೈಸೆನ್ಸ್ ಅಲ್ಲ ಅದು. ಭ್ರಷ್ಟಾಚಾರ ಆದ್ರೆ ನಿಮಗೆ ಜೈಲು. ಭ್ರಷ್ಟಾಚಾರ ನೀವು ತಿಳ್ಕೊಂಡು ಲಂಚ ಅಂದ್ರೆ ಅದು ನಿಮಗೆ ಲೈಸೆನ್ಸ್ ಅಲ್ಲ. In the form of licence ನೀವು ಜೈಲು ಹೋಗ್ತೀರ. ಎಲ್ಲರೂ ನೀವು ಕಾನೂನು ಯಾರನ್ನೂ ಬಿಡೋದಿಲ್ಲ. ಕಾನೂನು ಕಠಿಣವಾದ್ದು, ಅದಕ್ಕೆ ಯಾರನ್ನೂ ಬಿಡಲ್ಲ. ಅದು law the king of kings. ನಾವು ಎಕ್ಸಾಂಪಲ್ ನೋಡಿದೀವಿ ಈ ನಡುವೆನೆ, ಯಾರನ್ನೂ ಬಿಟ್ಟಿಲ್ಲ, ಎಂ ಪಿನೂ ಬಿಟ್ಟಿಲ್ಲ, ಫಿಲಿಂ ಆಕ್ಟರ್ನು ಬಿಟ್ಟಿಲ್ಲ ನಾವು. ಅಂಥದ್ದು ಯಾವ ಗಂಜ್ ಪಂಚಾಯತಿ ಮೆಂಬರು ಕಾನೂನು ಎಲ್ಲರೂ ತಲೆ ಬಾಗಲೇಬೇಕು. ನೀವು ನಾವು ಇಷ್ಟ ಬಂದಾಗ ಮಾಡ್ತೀವಿ ಅಂತ ಹಳ್ಳಿ ಕಡೆ ದೌರ್ಜನ್ಯ ಮಾಡಿದ್ರೆ ಪಿ ಡಿ ಒಗಳ ಮೇಲೆ ನಿಮ್ಮನ್ನ ನಾನು ಬಿಡೋದಿಲ್ಲ. ನಿಮ್ಮ ರಾಜಕೀಯನ ಮೂರಲ್ಲಿ ಮಾಡ್ಕೊಳ್ಳಿ, ನೀವು ಲೋಕಾಯುಕ್ತಕ್ಕೆ ರಾಜಕೀಯ ಬರ ಮಾಡೋಕ್ಕಾಗೋದಿಲ್ಲ. ನಾವು ಯಾವ ಪಾರ್ಟಿಗೂ ಸೇರಿದವರಲ್ಲ, ಇಂಡಿಪೆಂಡೆಂಟ್ ನಾವು, ಸ್ವಾಯತ್ತ ಸಂಸ್ಥೆ ನಮ್ದು. ನಾವು ಯಾರಿಗೂ ಬಗ್ಗೋ ಪ್ರಶ್ನೆ ಇಲ್ಲ, ಯಾವ ಸರ್ಕಾರ ನಾವು ಕೆಲಸ ಮಾಡ್ತಾ ಇಲ್ಲ. ನಾನು ನಿಮ್ಮ ಮುಖದ ಹೆಚ್ಚಿಗೆ ಕೊಡ್ತಾ ಇದ್ದೀನಿ ಗ್ರಾಮ ಪಂಚಾಯತಿ ಮೆಂಬರ್. ಈ ಮೊದಲು ಮಂಡಲ ಪಂಚಾಯತು ಗ್ರಾಮ ಪಂಚಾಯತ್ಗಳು ಇರಲಿಲ್ಲ. ಎಲ್ಲೋ ಒಂದು ಕಡೆ ಈ ಅಧಿಕಾರ ಅನ್ನೋದು ಬರೀ ಎಮ್ ಎಲ್ ಎ ಮಿನಿಸ್ಟ್ರಿಗೆ ಇರಬಾರ್ದು, ಅದು ಗ್ರಾಮ ಪಂಚಾಯತಲ್ಲಿ ಇರಬೇಕು, ಮಂಡಲ ಮಂಡಲ ಪಂಚಾಯತಲ್ಲಿ ಇರಬೇಕು ಅಂತೇಳಿ ಅವಾಗೆಲ್ಲ ಮಸ್ಟು ಮಂಡಲ ಪಂಚಾಯತಿಗಳು ಬಂತು. ಆ ಎಂಬತ್ಮೂರರಲ್ಲಿ ಎಂಬತ್ಮೂರು ಎಂಬತ್ನಾಲ್ಕು ಮಂಡಲ ಪಂಚಾಯತಿಗಳು ಬಂದ ಮೇಲೆ ಅದು ನಮ್ಮ ಜಡ್ಜ್ ಒಬ್ಬ ಜಡ್ಜ್ಮೆಂಟ್ ಬರೆದ್ರು, this is the time to goodbye all model panchayats ಅಂತ. ಅದು ಮಂಡಲ ಪಂಚಾಯತಿ ಮಾಡ್ರ ಪಂಚಾಯತ್ ಆಗೋಯ್ತು. ಕೊನೆಗೆ ಈ ನಮ್ಮ ಕರ್ನಾಟಕ ಗ್ರಾ ಗ್ರಾಮ ಸ್ವರಾಜ್ ಪಂಚಾಯತ್ ರಾಜ್ ಆಕ್ಟ್ ಅಂತ ಹೇಳ್ಬಿಟ್ಟು ತೊಂಬತ್ಮೂರರಲ್ಲಿ ಬಂತು. ಅದು ಉದ್ದೇಶ ಏನು ಅಂದರೆ, ಹಳ್ಳಿಯಲ್ಲಿ ಪಂಚಾಯತಿ ಲೆವೆಲಲ್ಲಿ ಒಂದು ಪ್ರತಿಯೊಂದು ಹಳ್ಳಿಗೂ ಒಬ್ಬ ಮೆಂಬರ್ ಗೆದ್ದು ಬರಬೇಕು. ಅವ್ರವ್ರ ಕಷ್ಟ ಅವ್ರವ್ರ ಇದನ್ನು ಅವರೇ ನೋಡ್ಕೋಬೇಕು. ಹಳ್ಳಿಯಲ್ಲಿ ಅವ್ರು ಎಲ್ಲದಕ್ಕೂ ಬೆಂಗಳೂರು ಬರೋಕ್ಕಾಗಲ್ಲ, ಎಲ್ಲದಕ್ಕೂ ಟೌನ್ ಬರೋಕ್ಕಾಗಲ್ಲ, ಎಲ್ಲದಕ್ಕೂ ಕೋಲಾರ. ಅವನು ದುಡ್ಡು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ, ಎಲ್ಲ ಒಂದು ಕಡೆ ಅಲ್ಲೇ ಓದಿದ್ದಾನೆ ಅವನು, ಮತ್ತೆ ಆ ಜನಗಳೇ ಮೋಸ ಮಾಡ್ತಾನೆ. ನಮಗೆ ಅಧಿಕಾರ ಸಿಕ್ಕಿದ್ರೆ ಯಾರಿಗೂ ನಾನು ಧರ್ಮ ಬದುಕಬೇಕು ಆಸೆ ಇಲ್ಲ, ಎಷ್ಟು ಸಿಕ್ಕಿದ ಅಷ್ಟು ಲೂಟ್ಕೊಂಡು ಹೋಗ್ಬೇಕು ಅಂತ ಜನ ತಿಳ್ಕೊಬೇಕು, ಎಲ್ಲ ಅಧಿಕಾರಿಗಳು ಸಮಾಜ ತಿಳ್ಕೊಬೇಕು. ನಿಮ್ಮ ಅಧಿಕಾರ ಆಸ್ತಿ ಎರಡಕ್ಕೂ ಜೀವ ಇಲ್ಲ, lifeless, both are lifeless.
ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಅದಕ್ಕೆ ಲೈಫು. ನಿಮ್ಮ ಅಧಿಕಾರ, ನಿಮ್ಮ ದುಡ್ಡು, ನಿಮ್ಮ ಆಸ್ತಿ ಅದ್ಯಾವುದಕ್ಕೂ ಜೀವ ಇಲ್ಲ, ಲೈಫ್ಲೆಸ್. ಜೀವ ಇಲ್ದೇ ಇರೋದ್ ವಸ್ತುಗಳು ಯಾಕೆ ಒದ್ದಾಡ್ತೀರಿ ಸರ್? ಹೇಳಿ ಸರ್,
ಇನ್ನು ಇನ್ನೊಂದು ಪ್ರಶ್ನೆ ಸರ್.
ಹೇಳಿ.
ಲಕ್ಷ್ಮೀಪುರ ಆಸ್ಪತ್ರೆಗೆ ಹೋಗಿದ್ರು ತಾಲೂಕು ವೈದ್ಯಾಧಿಕಾರಿಗಳು, ಡಿ ಎಚ್ ಒ ಕೋಲಾರ. ಆ ಒಂದು ಮೆಡಿಸಿನ್ ಆಗ್ಬೋದು, ಆ ಒಂದು ಡಾಕ್ಟ್ರು ಜನಸಾಮಾನ್ಯರಿಗೆ ಸಮರ್ಪಕವಾಗಿ ಇಲ್ಲದ ಪಕ್ಷದಲ್ಲಿ ಕ್ರಮ ಇಷ್ಟು ದಿನ ಯಾಕೆ ತಗೊಂಡಿಲ್ಲ?
ಟಿ ಎಚ್ ಒ ಬಂದ್ರೇನ್ರಿ? ನಮ್ಮ ಟಿ ಎಚ್ ಒ ಆನ್ಸರ್ ಮಾಡ್ಬೇಕು ಇವಾಗ.
ಅಲ್ಲ, ಇಷ್ಟು ದಿನ ಕ್ರಮ ತಗೊಂಡಿಲ್ಲ ಯಾಕೆ?
ಅವರು ನಿಮ್ಮ ಅಲ್ಲಿ ಬರ್ರಿ, ಆ ಕಡೆ ಬರ್ರಿ. ಅವ್ರಿಗೂ ಚರ್ಚು ಅಂದ್ರೆ ಸರ್ ತಾಲೂಕು ಹೆಲ್ತ್ ಆಫೀಸರ್ ನೀವು, ಪಿ ಎಚ್ ಸಿ ನಿಮಗೆ ಬರುತ್ತೆ, ಇಲ್ಲೂ ನಿಮಗೆ ಬರುತ್ತೆ. ಸ್ವಲ್ಪ ಹೋಗ್ಬೇಕು ಸರ್, ಆವಾಗ ಸರ್ಪ್ರೈಸ್ ವಿಸಿಟ್ ಮಾಡ್ಬೇಕು ಸರ್. ನಾವು ಬರ್ತೀವಿ. ಪಾಪ ಬೆಳಗ್ಗೆ ನಮ್ಮ ಜೊತೆಲಿ ಅವರು ಬೆಳಗ್ಗೆ ಹತ್ತು ಗಂಟೆಯಿಂದ ಇವ್ರು ಅವ್ರಿಗಿದ್ದಾರೆ. ಅವ್ರಿಗಿರೋ ಕಾಳಜಿ ನಿಮ್ಗಿಲ್ವಲ್ಲ ಸರ್? ಅವ್ರಿಗೆ ಸಂಬಳ ಕೊಡ್ತೀರಿ ಗೌರ್ಮೆಂಟ್ ಇಂದ ನೀವು? ಎಲ್ಲಿ ವಿಸಿಟ್ ಸರ್? ಎಲ್ಲಿ ಎಲ್ಲ ನಾವು ಹೋದ್ಮೇಲೆ ಸಿಗ್ತವೆ. ಅದ್ಯಾಕೆ ನಾವು ಹೋದಾಗ ಸಿಗ್ತವೆ ಎಲ್ಲ, ನಿಮ್ಗೆ ಸಿಗೋದೇ ಇಲ್ಲ ಅವು.
ಮೆಡಿಸಿನ್ಸ್ ಹೊರಗಡೆ ಕಳಿಸೋದು.
ಹೆಂಗ್ ಕಳ್ತೀವಿ ಹೊರಗಡೆ ನೀವು ಮೆಡಿಸಿನ್ಸು? ಔಟ್ ಸೈಡ್ ಬರ್ಕೊಳ್ಳೋಂಗಿಲ್ಲ. ತಾಲೂಕ ಆಸ್ಪತ್ರೆಗೆ ಹತ್ತು ಸಾವಿರ ರೂಪಾಯಿ ಬರುತ್ತೆ, ಪಿ ಎಚ್ ಎಷ್ಟು ಕೊಡ್ತೀರಾ ಡೈಲಿ?
ನೀವ್ ಇದ್ದೀರಾ ಅಲ್ಲಿ, ಊರವರೇ ಕಂಪ್ಲೇಂಟ್ ಕೊಡ್ತಿದ್ರು, ಊರವರೆಲ್ಲ ಬಂದಿದ್ರಲ್ಲ ಅಲ್ಲಿ ಪಿ ಎಚ್ ಸಿ ಹತ್ರ
ಜನರಿಗೆ ರೆಸ್ ಸಮರ್ಪಕವಾಗಿ ರೆಸ್ಪಾನ್ಸ್ ಇಲ್ಲ ಡಾಕ್ಟ್ರು.
ಜನರೇ ಬಂದಿದ್ರಲ್ಲ.
ಫಸ್ಟ್ ಪ್ರಶ್ನೆ.
ಏನ್ರಿ ಡಾಕ್ಟ್ರೆ ನಿಮ್ಮ ಹೆಸರು? ನೋಡಪ್ಪ, ಯಂಗ್ಸ್ಟರ್ ಇದೆಯಪ್ಪ, ಇನ್ನ ಹುಡುಗ ಇದೆಯಾ, ಸರ್ವಿಸ್ ಮಾಡ್ರಿ.
ಜಬೀವುಲ್ಲಾ.
ಜನ ಅಲ್ಲಿ ಬಂದಾಗ ಲಕ್ಷ್ಮೀ ಸಾಗರ ಆಸ್ಪತ್ರೆ ಅಂದ್ರೆ ಡಾಕ್ಟ್ರು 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 ಜಮೀಲ ಜಮೀಲ ಅನ್ಬೇಕು. ಅವಾಗ ನಿಮ್ಮ ಜನ್ಮ ಸಾರ್ಥಕ. ದುಡ್ಡು. ನಮಸ್ಕಾರ. ಇವಾಗ ನಾವು ಎಲ್ಲ ಡಿಸ್ಟಿಕ್ಟು ನಮ್ಮದು ಈ ಧರ್ಮ ಯಾತ್ರೆ ಆಲ್ಮೋಸ್ಟ್ ಮುಗೀತು. ಇನ್ನು ಮೂರು ಡಿಸ್ಟಿಕ್ಟ್ ಇದೆ, ಕೊಪ್ಪಳು, ಬಾಗಲಕೋಟೆ ಮತ್ತು ಬೆಳಗಾಂ, ಮೂರು ಡಿಸ್ಟಿಕ್ ಇದೆ. ಈ ತಿಂಗಳು ಬೆಳಗಾಂ ಕೊಪ್ಪಳಗೆ ಹೋಗ್ತಾ ಇದ್ದೀನಿ. ಅದು ಮಧ್ಯದಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಫಸ್ಟ್ ನಾನು ಎಲ್ಲ ತಾಲೂಕು ತಾಲೂಕು ಮುಗಿಸಿದೆ. ಅದಾದ್ಮೇಲೆ ಎಲ್ಲೋ ಒಂದು ಕಡೆ ಫೀಲಿಂಗ್ ನನಗೆ ನಮ್ಮ ತಾಲೂಕಲ್ಲಿ ಎಲ್ಲ ಪಂಚಾಯತ್ಗೆ ಹೋಗ್ಬೇಕು ಅಂತ ಎಲ್ಲೋ ಒಂದು ಕಡೆ ಅದು ಟೆಂಪ್ಟ್ ಮಾಡ್ತಾ ಇತ್ತು ನನಗೆ. ಅದಕ್ಕೆ ಇವತ್ತು ಎಲ್ಲ ಪಂಚಾಯತ್ಗೆ ಹೋಗ್ಬೇಕು ಅಂತೇಳಿ ಒಂದು ಹನ್ನೆರಡು ಪಂಚಾಯತಿನ ಮೀಟ್ ಮಾಡಬೇಕು ಪ್ಲಾನ್ ಮಾಡಿದ್ದೀವಿ. ಇವತ್ತು ಅಷ್ಟು ಆಗಲಿಲ್ಲ ನಮಗೆ. ಪಿ ಎಚ್ ಸಿ ಎಲ್ಲ ಒಂದು ಪ್ರೈಮರಿ ಹೆಲ್ತ್ ಸೆಂಟ್ರು, ಒಂದು ಅಂಗನವಾಡಿ ಎಲ್ಲ ಸೇರಿಸ್ಕೊಂಡು ಟೋಟ್ಲು ಇವತ್ತು ಹನ್ನೆರಡು ಆಗಿದೆ. ಅದರಲ್ಲಿ ಹತ್ತು ಗ್ರಾಮ ಪಂಚಾಯತಿಯನ್ನು ನಾವು ಹೋಗಿ ನೋಡೋಕ್ಕಾಯ್ತು ನಿಮ್ಮ ಮುಂದೆನೆ. ಲಕ್ಷ್ಮೀ ಸಾಗರ, ಕೊಳತೂರು, ಯಳದೂರು, ಮುತಕಪಲ್ಲಿ, ಮುತಕಪಲ್ಲಿ ಪಿ ಎಚ್ ಸಿ, ಮುತಕಪಲ್ಲಿ ಅಂಗನವಾಡಿ ಕೇಂದ್ರ, ಸೋಮ್ಯಾಜಲಪಲ್ಲಿ, ಹುಲ್ಗೂರು ಕೋಟೆ, ಲಕ್ಷ್ಮೀಪುರ, ಲಕ್ಷ್ಮೀಪುರ ಪಿ ಎಚ್ ಸಿ, ನೆಲವಂಕಿ ಗ್ರಾಮ ಪಂಚಾಯತಿ, ತಾಡ್ಗೋಲ್ ಗ್ರಾಮ ಪಂಚಾಯತಿ ಇಷ್ಟನ್ನ ಮಾಡ್ಕೊಂಡ್ ಬಂದಾಗ ನಮಗೆ ಒಂದು ನೆನಪಾಗುತ್ತೆ, ನಾವು ಅಲ್ಲಿ ಹೋದಾಗ ನಾಲ್ಕೂವರೆ ನಾಲ್ಕು ಗಂಟೆ ಕೊಟ್ಟೋದ್ರು ಅಂತ ಹೇಳಿದ್ರು ಅವರು. ಅದು ಎಷ್ಟೊತ್ತಿಗೆ ಹೋದ್ರು ಏನು ಮೂವ್ಮೆಂಟ್ ರಿಜಿಸ್ಟರ್ ಬರ್ದಿಲ್ಲ. ಎಷ್ಟೊತ್ತು ಬರ್ತಾರೆ ಎಷ್ಟೋ ಹೋಗಿ ಇರಬೇಕು, ಮೂವ್ಮೆಂಟ್ ರಿಜಿಸ್ಟರ್ ಇಲ್ಲ. ಆಮೇಲೆ ಇದು ಏನದು,
ಸರ್ ಇದ್ದಾರೆ
ಏನಕ್ಕೆ ಏನಕ್ಕೆ what for
ಅಲ್ಲಿ ಇರ್ಬೇಕ್ರಿ ಅವ್ರ ಟೈಮಿಂಗ್ ಅಲ್ಲಿ.
ಅಲ್ಲ, nine to four thirty eight kilometers ರೇಂಜಲ್ಲಿ. ಮತ್ತೆ ಏನಾದ್ರು ಪ್ರಾಬ್ಲಮ್ ಇದ್ರೆ
ಸರ್? ಅವ್ರ ಆತ್ಮಸಾಕ್ಷಿಯಾಗಿ ಹೇಳಿ, ಎಷ್ಟು ಸಲ ಬಂದಿದ್ದಾರೆ ಆಸ್ಪತ್ರೆಗೆ ಎಮರ್ಜೆನ್ಸಿ ಆಗಿ, ಮೂರು ಜನ ಸತ್ತೋಗಿದಾರಂತ ಅಲ್ಲಿ, ಆಂಬುಲೆನ್ಸ್ ಇಲ್ವಂತೆ. Why not put ambulance sir?
ambulance
ಒಂಬತ್ತು ಬೆಡ್ ಇದೆ ಅಲ್ಲಿ, ನಾಲ್ಕು ಬೆಡ್ ಲೆಕ್ಕ.
sir ambulance we have Royal
ಹತ್ತು ಬೆಡ್
ಜ
Party
ಲೆಕ್ಕ, ಒಂದ್ ನಾಲ್ಕು
ಜನ
nearest
bed ಇರೋದು.
ಒಂದ್ ನಿಮಿಷ ಸರ್, ದಿನ ದಿನ ಎಂಬತ್ತು ಎಂಬತ್ತರಿಂದ ಒಂದ್ ನೂರು ಜನ ಬರ್ತಾರಂತೆ.
Royal Party
ಒಂದು ಆಂಬುಲೆನ್ಸ್ ಮಾಡೋಕ್ಕಾಗಿಲ್ವ ನಿಮ್ಗೆ?
ಸ್ಟ್ಯಾಂಡ್ ಇರೋದು ರಾಯಲ್ ಪಾರ್ಟಿ
ಅವನು ಎಲ್ಲಿ ಬರ್ತಾನೆ ಸರ್? ಅಲ್ಲಿ ಜನ ಪಾಪ್ಯುಲೇಷನ್ ಜಾಸ್ತಿ ಇದೆ ಸರ್, ನೂರು ಜನ ಬರ್ತಾರೆ ಡೈಲಿ.
ಸರ್ವಿಸ್
ಅವ ಫಸ್ಟ್ ಆಂಬುಲೆನ್ಸ್ ಹಾಕ್ಸಿ ನೀವು ಫಸ್ಟ್ ಅಲ್ಲಿ, ಬೇಸಿಕ್ ಇದು.
B H.
ನಿಮ್ ಡಿ ಎಚ್ ಹೇಳಿ ಈ ತರ ಮಾಡಿ ಏನ್ ಮಾಡ್ಬೇಕು? ಎರಡನೇದು, ಅವ್ರು ಹೇಳಿದ್ರಂತೆ ಬರೀ ಉಪಲೋಕಾಯುಕ್ತ ಬಂದಿರೋದು, ನಮ್ಗೆ ಲೋಕಾಯುಕ್ತ ಬಂದಿಲ್ಲವಾ ಅಂತ. ನಮ್ಮ ಜೂಡಿಕ್ಷನ್ ಕೊಟ್ಟಿದ್ದಾರೆ ಉಪಲೋಕಾಯುಕ್ತ ಇಬ್ಬರಿಗೆ, ಎಂಟೈರ್ ಸ್ಟೇಟು ಅವರು ಲೋಕಾಯುಕ್ತ ಸೂಪರ್ವೈಸ್ ಮಾಡೋದು. ನಾವು ಮಾಡಿದ್ದು ಅವ್ರು ಇಂಟರ್ಫೇರ್ ಆಗಂಗಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಅದನ್ನ ಏನ್ ಮಾಡ್ಬೇಕು ಕಾನೂನು ರೀತಿ ನಾವು ಮಾಡ್ತೀವಿ. ಆ ತರ ಧೋರಣೆ ಇದ್ರೆ ನಿಮ್ಮ ಮುಖಾಂತರ ಅವ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ದಬ್ಬಾಳಿಕೆ ದೌರ್ಜನ್ಯ ರಾಜಕೀಯ ಮಾಡಿದ್ರೆ ನಿಮ್ಮನ್ನು ಬಿಡೋದಿಲ್ಲ. ನೀವು ಗೌರ್ಮೆಂಟ್ ಸರ್ವೆಂಟ್ ಆಗಿದ್ದೀರಿ, ನಿಮ್ಮನ್ನು ಬಿಡೋದಿಲ್ಲ. ಮೋಸ ಮಾಡಿ ಬದುಕಿ ಎಂತ ಬದುಕು ನಿಮ್ಮ ಬದುಕುಗಳು. ನಾನು ಎಲ್ರಿಗೂ ಹೇಳ್ತೀನಿ, ಇಲ್ಲಿ ಬಂದಾಗ ನಿಮ್ಮ ಊರು ಇಂಪ್ರೂವ್ ಮಾಡ್ಕೋಬೇಕು ನೀವು. ನೀವು ರಾಜಕೀಯ ಮಾಡಬಾರ್ದು. ರಾಜಕೀಯ ನೀವು ಏನ್ ಬೇಕಾ ಮಾಡ್ಕೊ ಎಲೆಕ್ಷನ್ ಟೈಮಲ್ಲಿ. ಊರು ಬಂದಾಗ ಊರು ಬದುಕಬೇಕು, ಜನ ಬದುಕಬೇಕು. ನಿಮ್ಮೂರಿಗೆ ಬೇಸಿಕ್ ಫೆಸಿಲಿಟೀಸ್ ಏನು ಕೊಡ್, ಗೌರ್ಮೆಂಟ್ ದುಡ್ಡು ಬೇಕಾಷ್ಟು ಬರ್ತಾ ಇದೆ. ಎಲ್ಲ ಒಂದ್ ಕಡೆ ನರೇಗಾ ಸ್ಕೀಮ್ ದುಡ್ಡು ಬರುತ್ತೆ, ಈ ಕಡೆ ಫಿಫ್ಟೀನ್ತ್ ಫೈನಾನ್ಸ್ ಸ್ಕೀಮು ಅದು ಐದು ವರ್ಷ ಆದ್ಮೇಲೆ ದುಡ್ಡು ಬರುತ್ತೆ, ಕೋಟಿ ಗಟ್ಟಲೆ ದುಡ್ಡು ಬರ್ತಾ ಇದೆ. ಎಲ್ಲಿ ಹೋಗ್ತಾ ದುಡ್ಡು ಅಂದ್ರೆ ಯಾವ ಊರು ಬೇರೆ ಊರಿಗೆ ಹೋದಾಗ ಅವ್ರು ಹೇಳ್ತಾರೆ, ಸರ್ ನಿಮ್ಮೂರಲ್ಲೇ ಅಂತ. ಯಾರು ಡಾಟಾ ಎಂಟ್ರಿ ಆಪರೇಟರ್ ಕೊಪ್ಪಳದಲ್ಲಿ ನೂರು ಕೋಟಿ ಡಾಟಾ ಎಂಟ್ರಿ ಆಪರೇಟರ್ ನೂರು ಕೋಟಿ ಆಸ್ತಿ ಮಾಡಿದ್ರೆ ಎಲ್ಲಿಂದ ಬಂತ್ರಿ? ಅವ್ರ ಭಯ ಭಯ ಆಗುತ್ತೆ. ಆಮೇಲೆ ಅದಲ್ಲದೆ ಕೆಲವೊಂದು ಪಂಚಾಯತಿಗಳಲ್ಲಿ ಈ ತಾಟ್ಗೋಲು ನೆಲವಂಕಿ ಗ್ರಾಮ ಪಂಚಾಯತಿಯಲ್ಲಿ ಲೆಟ್ರೇಡ್ ಯಾರ್ಯಾರಿಗೂ ಅವ್ರು ಏನ್ ಕೊಡ್ಬೇಕು ಖಾಲಿ ಲೆಟ್ರೇಡ್ ಇವ್ರ ಕಂಪ್ಯೂಟರ್ ಇದೆ, ಇವರ ರೆಡಿ ಮಾಡೋದು, ಪ್ರಿಂಟ್ ಮಾಡೋದು, ಸೀಲ್ ಹಾಕೊಡೋದು ಅವ್ರಿಗೆ. ಕೊಟೇಶನ್ಗಳೆಲ್ಲ ಪ್ರಿಂಟೆಡ್ ಫಾರಮ್ ಇದೆ ಇವ್ರದಲ್ಲಿ. ಗ್ರಾಮ ಪಂಚಾಯತಿ ಪಿ ಡಿ ಒ ಮೆಂಬರ್ಗಳೆಲ್ಲ ಗೌರ್ಮೆಂಟ್ ಸರ್ವೆಂಟ್ಸ್ ಅಂತ ಹೇಳಿದ್ಮೇಲೆ ಪ್ರೈವೇಟ್ ಟೌನ್ ಇವ್ರು ಕಂಪ್ಯೂಟರ್ ತಗೊಳ್ಕೊಂಡಿದೆ ಅಂದ್ರೆ ಅವ್ರು ಇನ್ವಾಲ್ವ್ ಆಗಿದೆ ಅಂತ ಅರ್ಥ. ಪ್ರೈವೇಟ್ ಬ್ಲಾಂಕೆಟ್ಟು, ಆಮೇಲೆ ಕೆಲವೊಂದು ಅಧ್ಯಕ್ಷರದು ಸಿಗ್ನೇಚರ್ ಇಲ್ಲ, ವರ್ಷಾನುಗಟ್ಲೆ. ನೆಲವಂಕಿಯಲ್ಲಿ ಇರಲಿಲ್ಲ, ನೆಲವಂಕಿ ಲಾಸ್ಟ್ ಹೋಗಿದ್ವಲ್ಲ ಅಲ್ಲಿ ತಾಟ್ಗೋಲು ಇರಲಿಲ್ಲ, ಅಧ್ಯಕ್ಷರದ್ದು ಸಿಗ್ನೇಚರ್ ಇಲ್ಲ. ಅವ್ರು ಏನು ಅಂದ್ರೆ ಪ್ಯಾರಲೈಸಿಸ್ ಆಗಿದೆ ಅಂದ್ರೆ ಡಿಸ್ಕ್ವಾಲಿಫೈ ಮಾಡ್ಬೇಕು. ಪ್ಯಾರಲೈಸ್ ಆದ್ರೆ ಉಪಾಧ್ಯಕ್ಷ ಬಂದು ಕೂರ್ಸ್ಬೇಕಲ್ಲಿ, ಅವ್ನು ಪ್ಯಾರಲೈಸ್ ಆಗೋ ಅವಕಾಶನೇ ಇಲ್ಲ. ವರ್ಷಾನುಗಟ್ಲೆ ಸೈನ್ ಹಾಕ್ಲಿಲ್ಲ ಅಂತ ಅರ್ಥ ಏನು? ಈ ತರ ಆಕ್ಷನ್ ಪ್ಲಾನ್ ಅಲ್ಲಿ ಮಿಕ್ಕಿದ್ದು ಏನಿಲ್ಲ. ಹೋಗೋದು ನೂರೈವತ್ತು ರೂಪಾಯಿ. ಆಮೇಲೆ ನೆಲವಂಕಿಲಿ ನಾನು ನೋಡಿದೆ, ತಿಂಡಿ ತಿನ್ನಕ್ಕೆ ಒಂದೇ ತಿಂಗಳು ಮೂರು ಸಾವಿರ ನಾಲ್ಕು ಸಾವಿರ ಖರ್ಚು ಮಾಡಿ ತಿಂಡಿ ತಿನ್ನಕ್ಕೆ. ಮೆಂಬರ್ ನೀವು ತಿನ್ನಿ, ಅದು ಲಿಮಿಟ್ ಬೇಡವಾ? ಎಷ್ಟು ಜನ ಮೆಂಬರ್ಗಳಿದ್ದೀರಿ, ಅಟೆಂಡೆನ್ಸ್ ಎಷ್ಟಿದೆ? ಏನೂ ಇಲ್ಲ. ಯಾರಿಗೂ ರೆಸ್ಪಾನ್ಸಿಬಿಲಿಟಿ ಇಲ್ಲ, ತಮ್ಮ ತಮ್ಮ ಕರ್ತವ್ಯ ಇಲ್ಲ. ಪ್ರತಿಯೊಬ್ಬರು ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ಅಂತಾರೆ, ಫಂಡಮೆಂಟಲ್ ಡ್ಯೂಟೀಸ್ ಮರ್ತೋಗಿದ್ದಾರೆ. ಅಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಅಧಿಕಾರಿಗಳು, ಪಿ ಡಿ ಒಗಳು, ಇ ಒಗಳು, ಇ ಒ ಅವರು ಪಾಪ ಒದ್ದಾಡ್ತಾ ಇದ್ದಾರೆ. ಹೇಳಿದ್ದೀನಿ ನಾನು ಅವ್ರಿಗೆ, ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳಿ, ಬಿಡಬೇಡಿ ಅಂತ. ಎರಡು ತಿಂಗಳಾಗಿದೆ ಅವ್ರಿಗೆ ಬಂದು, ಸ್ವಲ್ಪ ಅವಕಾಶ ಕೊಡ್ತಾ ಇದ್ದೀನಿ ಅವ್ರಿಗೆ ನಾನು. ಕೆಲಸ ಮಾಡ್ತಾರೆ, ವರ್ಷಾನುಗಟ್ಟಲೆ ದುಡ್ಡು ಕೊಡಲ್ಲ. ಕೆಲಸ ಮಾಡಿದ್ರೆ ಮಾಡಿದೀವಿ ಅಂತ ದುಡ್ಡು ಕೊಡೋದಿಲ್ಲ. ಆಮೇಲೆ ಕೆಲವೊಂದು ಕೆಲಸನ ಮಾಡಲ್ಲ, ಬಿಲ್ ಆಗಿರ್ತದೆ. ರೋಡ್ಗಳೆಲ್ಲ ಹಂಗೆ, ಚರಂಡಿಗಳೆಲ್ಲ ಹಂಗೆ, ಊರುಗಳಲ್ಲಿ ಡ್ರೈನೇಜ್ಗಳೆಲ್ಲ ಹಂಗೆ. ಎಲ್ಲ ರೋಡ್ ಮಾಡಿದ್ವಿ, ಇಷ್ಟುದ್ದ ಮಣ್ಣು ಹಾಕೋದು, ಒಂದು ಸ್ವಲ್ಪ ತೆಗೆಯೋದು, ಒಂದು ಫೋಟೋ ಹೊಡೆಯೋದು, ಅದಕ್ಕೇನಿಲ್ಲ. ಆಮೇಲೆ ಈ ಪಂಚಾಯತಿಯಲ್ಲಿ ರಿಪೇರಿ ಆಗುತ್ತಲ್ಲ, ನಮ್ಮೂರಲ್ಲಿ ಬೋರ್ ಕೆಟ್ಟೋಗಿದೆ ಅಂತ ಯಾವನು ರಿಕ್ವೆಷನ್ ಲೆಟರ್ ಕೊಟ್ಟು ಒಂದೊಂದು ಸಿಕ್ಲಿಲ್ಲ. ಒಂದು ಪಂಚ ರಾಮದ ಗ್ರಾಮದಲ್ಲಿ ಸ್ವರಾಜ್ಯ ಮಾಡಬೇಕು ಅಂತೇಳಿ ಒಂದು ಕನಸು ಕಟ್ಕೊಂಡು ಆ ಪಂಚಾಯತ್ ರಾಜ್ಯ ಆಕ್ಟ್ ಅಂತ ತಂದಿದ್ದು ಉದ್ದೇಶ ಒಳ್ಳೆ ಉದ್ದೇಶ. ಆದ್ರೆ ಇವತ್ತು ನಾವು ಪಂಚಾಯತ್ಗೆ ಹೋದಾಗ ನೋಡಿದಾಗ ಒಂದೊಂದು ಪಂಚಾಯತಲ್ಲಿ ಮೂರ್ ಮೂರ್ ಜನ, ಇಬ್ಬರು ಜನ, ಕೆಲವೊಂದು ಕಡೆ ಇಪ್ಪತ್ತೊಂದು ಜನ ಎಲ್ಲ ಆಗಿದ್ದಾರೆ ಗ್ರಾಮ ಪಂಚಾಯತ್ಗಳಲ್ಲಿ. ಒಂದು ಮಿನಿಮಮ್ ಒಂದು ಊರಲ್ಲಿ ಇಬ್ಬರು ಮೂರು ಇರ್ತಾರೆ. ಅವನ್ನ ಪಂಚಾಯತಿ ಮೆಂಬರ್ಗಳನ್ನ ಮಾಡೋ ಉದ್ದೇಶ, ಅವರು ಆ ಊರಲ್ಲಿ ಇಬ್ಬರು ಮೂರೋ ಮೆಂಬರ್ ಇರ್ತಾರಲ್ಲ, ಆ ಊರಲ್ಲಿ ಕಷ್ಟ ಸುಖ ಏನು, ಸರಿಯಾದ ನೀರು ವ್ಯವಸ್ಥೆ ಇದೆಯಾ, ರೋಡ್ ಇದೆಯಾ, ಸ್ಟ್ರೀಟ್ ಲೈಟ್ ಇದೆಯಾ, ಏನು ಈ ಡ್ರೈನೇಜ್ ಸಿಸ್ಟಮ್ ಇದೆಯಾ, ಎಲ್ಲ ಊರ ಸೌಕರ್ಯ ನೋಡ್ಕೋಬೇಕು ಅಂತ ಮಾಡಿದ್ದು, ಎಲೆಕ್ಟ್ ಮಾಡಿದ್ದು. ಇವತ್ತು ನೋಡಿದ್ರೆ ನನಗೆ ಭಯ ಆಗುತ್ತೆ. ಅವು ನಾವು ಫಸ್ಟ್ ಲಕ್ಷ್ಮೀ ಸಾಗರಕ್ಕೆ ಹೋದಾಗ ಅಲ್ಲಿ ಬೋರ್ವೆಲ್ ಮೂವತ್ತು ಬೋರ್ವೆಲ್ ಇದ್ರೆ ಒಂದು ತಿಂಗಳಲ್ಲಿ ನಾಲ್ಕು ಬೋರ್ವೆಲ್, ಅದು ಒಂದೇ ಊರ್ದು ನಾಲ್ಕು ಬೋರ್ವೆಲ್ ಒಬ್ಬನಿಗೆ ಏಜೆಂಟು ರಿಪೇರಿ ಮಾಡಕ್ ಕೊಡ್ತಾರೆ.
ಅದು ಜ್ಞಾಪಕ ಇಟ್ಕೊಳ್ದು ದೌರ್ಜನ್ಯ ಮಾಡಿದ್ರೆ you will be in landed jail. ಜೈಲ್ಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ನಾನು ಬಿಡೋದಿಲ್ಲ. ನಿಮ್ ನಿಮ್ ಕೆಲಸ ಅನಷ್ಟ ಮಾಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಲ್ಲ ಪ್ರತಿಯೊಂದು ಹೆಜ್ಜೆಯಲ್ಲೂ ಬೋರ್ವೆಲ್ಲು ದೇವರ ಕಾಪಾಡಬೇಕು. ನನಗೆ ಅರ್ಥ ಆಗಿಲ್ಲ, ಒಂದು ಊರಲ್ಲಿ ನಾಲ್ಕು ಸಲ ಐದು ಸಲ ವರ್ಷದಲ್ಲಿ ಕೆಟ್ಟೋಗಿದೆ ಅಂದ್ರೆ ಅದೇನು ಬೋರ್ವೆಲ್ ಕೆಲಸ ಮಾಡ್ತಾ ಇದೆ ಇಲ್ಲ ಅಲ್ಲಿ ಹೋಗಿತ್ತು. ಆಮೇಲೆ ಇವರು ರಿಪೇರಿ ಮಾಡ್ತಾರಲ್ಲ ನಾಲ್ಕು ಸಲ ಅಂದ್ರೆ ಅದಕ್ಕೆ ಬರೀ ಅಧ್ಯಕ್ಷ ಮತ್ತೆ ಪಿ ಡಿ ಒ ಮಾತ್ರ, ರೆಸಲ್ಯೂಷನ್ ಇಲ್ಲ, ಮಿಕ್ಕಿದ ಮೆಂಬರ್ಸ್ ಗೊತ್ತೇ ಇಲ್ಲ, ಅವ್ರು ಯಾರು ಕೇಳೋದೇ ಇಲ್ಲ. ವರ್ಷಕ್ಕೆ ಒಂದೇ ಸಲ ಅವ್ರ ರೆಸಲ್ಯೂಷನ್, ಮಿಕ್ಕಿದ ಯಾವ ರೆಸಲ್ಯೂಷನ್ ಇಲ್ಲ. ಏನೇ ನೀವು ಮಾಡಿದ್ರು more than five thousand permission ತಗೋಬೇಕು ಅಂತಿದೆ ಪಂಚಾಯತ್ ರಾಜ್ ಸೆಕ್ಷನ್ ತ್ರೀನಲ್ಲ, ಪಂಚಾಯತ್ ರಾಜ್ ಆಕ್ಟ್ ಅಲ್ಲಿ ಯಾವುದೂ ಇಲ್ಲ. ಅದು ಎಲ್ಲ ಒಂದ್ ಕಡೆ ವರ್ಷಕ್ಕೊಂದ್ಸಲ ರೆಸಲ್ಯೂಷನ್ ಮಾಡಿ ನೀವು ಏನೋ ಆಕ್ಷನ್ ಪ್ಲಾನ್ ಆಫ್ ಆಕ್ಷನ್ ಮಾಡಿ ಇವ್ರು ತಿನ್ನಕ್ಕೆ ಅವಕಾಶ ಕೊಡ್ತಾ ಇದ್ದೀರಿ ಅಂತ ನಾನು ಈ ಮೂಲಕ ಎಲೆಕ್ಷನ್ ದಿವಸ ಒಂದ್ ದಿವಸ ಎರಡು ದಿವಸ ವೋಟ್ ತಗೊಂಡು ಐದು ವರ್ಷ ಅಲಿತಿರಲ್ಲ, ಯಾಕೆ ಬೇಕು? ನೀವು ಪ್ರಜಾಪ್ರಭುತ್ವ ಪ್ರಭುಗಳೇ ರಾಜರು ಅಂತಾರೆ, ಅದು ಬರೀ ಡೈಲಾಗ್ ಅಷ್ಟೇ. ಪ್ರಜೆಗಳ ಗುಟ್ಟ ಗುಲಾಮರು, ಕೊನೆ ಐದು ವರ್ಷ ಗುಲಾಮರು ನೀವು, ಗುಲಾಮರಾಗಬೇಡಿ. ನಿಮ್ಮ ನಿಮ್ಮನ್ನ ನೀವು ರಾಜರಾಗಿ ಪ್ರಭುಗಳಾಗಿ ಅವ್ರನ್ನ ಬುದ್ಧಿ ಕಲಿಸಬೇಕು ಅಂದ್ರೆ ನಿಮ್ಮ ಓಟ್ಗಳನ್ನ ಕಾಯ ವಾಚ ಮನ್ಸ ಅಂತ ಮಾಡಿ ಒಳ್ಳೆಯವ್ರು ನೋಡಿ ಹಾಕಿದ್ರೆ ಇವೆಲ್ಲ ಪ್ರಾಬ್ಲಮ್. ನೀವು ಕೈ ಚಾಚಬೇಡ್ರಿ, ನೋವಾಗತ್ತೆ. ಹಳ್ಳಿ ಕಡೆ ಹೋದ್ರೆ ಎಲ್ಲ ನೀರೆಲ್ಲ ಗಲೀಜು. ಅಲ್ಲೊಂದು ಯಾವ್ದು ಹೋಗಿದ್ವಲ್ಲ ನಾವು ಎರಡನೇ ಊರು ಕೊಳ್ತೂರು, ಅಲ್ಲಿ ಅಮ್ಮ ಬಿ ಕಾಮ್ ಓದಿದ್ದಾಳೆ. ರೋಡು ಸಿಮೆಂಟ್ ರೋಡ್ ಹಾಕಿದ್ದಾರೆ, ಹಸುಗಳು ರೋಡಲ್ಲೇ ಇದು ಏನದು ಗುಣಿ ಹೊಡೆದು ಬಿಟ್ಟಾರೆ, ಇದು ಏನದು ಗೂಟ ಗೂಟಗಳು ಹಸು ಕಟ್ಟಕ್ಕೆ. ಆ ಗಲೀಜು, ಆ ಇದನ್ನು ಸಗಣೆ, ಆ ಗಂಜ ಮುಂದೆ ಶ್ರೀಮಂತಿಕೆ ನಿಲ್ಲು ನಗಣ್ಯ. ತೃಪ್ತಿ ಇರಬೇಕು ಮನುಷ್ಯನಿಗೆ, ಆ ಶ್ರೀಮಂತಿಕೆ ಬರೋದಿಲ್ಲ. ತೃಪ್ತಿ ಇಲ್ಲದೆ ಶ್ರೀಮಂತಿಕೆ ಎಷ್ಟು ದುಡ್ಡು ನೋ ಯೂಸ್. ಎರಡನೇದು ಅಧಿಕಾರ. ನಿಮ್ಮ ಅಧ್ಯಕ್ಷ ಗ್ರಾಮ ಪಂಚಾಯತ್ ಒಂದು ವರ್ಷನೋ ಅಧ್ಯಕ್ಷ ಒಂದು ವರ್ಷ ಮೂವತ್ತು ತಿಂಗಳು ಇರ್ಬೇಕು. ಅದ್ರಲ್ಲಿ ಒಳ್ಳೆ ಕೆಲಸ ಮಾಡಿ ನಿಮ್ಮನ್ನ ನೆನ್ಸ್ಕೊತಾರೆ ಜನ. ನಾವು ಊರ್ಗೆ ಹೋಗಿದ್ದು ಯಾವ್ದು? ಅಲ್ಲಿ ಹೋಗಿದ್ದು ಎರಡನೇ ಊರು ಕೊಳ್ತೂರು. ಪಿ ಎಚ್ ಸಿ ಅಲ್ಲಿ ಪ್ರೈಮರಿ ಸೆಂಟರ್ ಇದೆ. ಆ ಇದಕ್ಕೆ ಏನು ಆಂಬುಲೆನ್ಸ್ ಹೋಗ್ಬೇಕಾದ್ರೆ ಮುತಕಪಲ್ಲಿ ಮುತಕಪಲ್ಲಿ ಆಂಬುಲೆನ್ಸ್ ಹೋಗ್ಬೇಕಾದ್ರೆ ರೋಡ್ಗೆ ಮಣ್ಣು ಹಾಕೊಂಡಿದ್ದಾನೆ, ರೋಡಲ್ಲೇ ಗುಂಡಿ ಹೊಡೆದವನೆ. ಎಲ್ಲಿ ಫಸ್ಟ್ ಮನೆ ಸಮಾಜ ಬದಲಾಗಬೇಕು, ಸಮಾಜ ಬದಲಾಗಬೇಕು. ನಿಮ್ ಜಾಗದಲ್ಲಿ ನೀವು ಏರ್ಕ ಮಾಡ್ಕೊಳ್ರಿ. ಹಿಂದ್ಗಡೆ ಇಪ್ಪತ್ತು ಎಕರೆ ಇಟ್ಕೊಂಡಿರ್ತಾರ, ಮುಂದ್ಗಡೆ ಹೆಜ್ಜಿಗೆ ಬಂದು ಗೌರ್ಮೆಂಟ್ ರೋಡ್ ನಾಚಿಕೆ ಆಗ್ಬೇಕಲ್ಲ ನಿಮ್ಗೆಲ್ಲ. ಫಸ್ಟ್ ಜ ಹಾ ಈ ಜೋಡಾಲ್ ಪಿ ಡಿ ಎಸ್ ಮಕ್ಕಳ ಜ್ವರ ನೀಡುವುದು ಸಿರಪ್ ಫೆಬ್ರವರಿ ಇಪ್ಪತ್ತೈದು ಮುಗ್ದೋಗಿದೆ, ಅದನ್ನ ಇಟ್ಕೊಂಡಿದ್ದಾರೆ.
ಫೆಬ್ರವರಿ ಟ್ವೆಂಟಿ ಫೈವ್ಗೆ.
ನೀವು ಹೆಂಗ್ ಮಾಡ್ತೀರಿ ನೀವು?
ಏ ಎಷ್ಟು ಒಂದೂವರೆ ವರ್ಷ ನೀವು ಬರೀ ಡಾಕ್ಟರ್ ಆಗಿರೋದು. ಈ ಚಿಕ್ಕ ವಯಸ್ಸಿಗೆ ಆದ್ರೆ ಹೆಂಗ್ರಿ ಯಂಗ್ಸ್ಟರ್ಸ್ ನೀವು? ಸರ್ವಿಸ್ ಮಾಡಿ ಇಟ್ಕೊಳ್ರಿ, ನೋ ಯೂಸ್. ನಾನು ಹೇಳಿದ್ ಕೇಳಿಸದ? Power and money both are lifeless, property lifeless. ಜನಸೇವೆ ಮಾಡಿ ಜನಗಳಿಗೆ. ಇನ್ನು ಯಂಗ್ಸ್ಟರ್ ಬಂದಿದ್ದೀರಿ, ಕೆಲಸ ಮಾಡ್ರಿ ನೀವು. ಇಮ್ಮಿಡಿಯೇಟ್ ಆಗಿ ಆಂಬುಲೆನ್ಸ್ ಕಂಪ್ಲೇಂಟ್ ರಿಪೋರ್ಟ್ ಕೊಡಿ ಅವ್ರಿಗೆ, ತೋರ್ಸು. ನಾವು ಡಾಕ್ಯುಮೆಂಟ್ ತಂದಿದ್ದೀವಿ, ತೋರಿಸಿ. ಎಕ್ಸ್ಪೈರ್ ಆಗಿದೆಯಲ್ಲ ನೋಡ್ರಿ.
ಯಾವಾಗಿದೆ? ಅಲ್ಲ, ಯಾವಾಗಿದೆ?
ಏ ಎಕ್ಸ್ಪೈರ್ ಡೇಟ್ ನೋಡ್ರಿ.
ಅದೇ ಯಾವ.
ಭ್ರಷ್ಟಾಚಾರ ಮನೆಗಳಿಂದ ಸ್ಟಾರ್ಟ್ ಆಗಿದೆ, ಸಮಾಜದಿಂದ ಸ್ಟಾರ್ಟ್ ಆಗಿದೆ. ದುಡ್ಡು ತಗೊಂಡು ಓಟ್ ಹಾಕ್ತೀರಾ, ಒಳ್ಳೆಯವ್ರನ್ನ ಎಲ್ಲಿ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತೀರಿ ನೀವು? ನೀವು ದುಡ್ಡು ತಗೋಬೇಡ್ರಿ, ಒಳ್ಳೆಯವ್ರಾಗಿ ಬದುಕ್ರಿ. ಬೇರೆಯವ್ರು ನಾವು ಎದುರ್ಸಕ್ ಧೈರ್ಯ ಇರುತ್ತೆ. ನೀವೇ ಕರಪ್ಟ್ ಆಗಿ ಬೇರೆಯವ್ರು ಹೆಂಗ್ ಎದುರಿಸ್ತೀರಿ ನೀವು? ಅದನ್ನ ನಿಮ್ಮನ್ನ ನೋಡಿ ಅವರು ಹಂಗಾಗಿದ್ದಾರೆ. ಆಮೇಲೆ ಇನ್ನೊಂದು ನನ್ಗೆ ಗೊತ್ತಾಗಿದೆ, ಗ್ರಾಮ ಪಂಚಾಯತ್ ದೌರ್ಜನ್ಯ ಆಗ್ತಾ ಇದೆ. ಪಂಚಾಯತಿ ಮೇಲೆ ದೌ ಪಂಚಾಯತಿ ಪಿ ಡಿ ಮೇಲೆ ದೌರ್ಜನ್ಯ ಮಾಡ್ತಾರೆ ಮೆಂಬರ್ಗಳು. ಅದು ನಡೆಯಲ್ಲ. ಆ ಹೆಣ್ಮಕ್ಳು ಬಂದ್ರೆ ಅವ್ರನ್ನ ಬಾರ ಹೋಗೋ ಅಂತ ಮಾತಾಡ್ತಾ ಇರತ್ತೆ ಅವ್ರು. ಅವ್ರು ನಿಮ್ಮ ಮುಖದ ಹೆಚ್ಚಿಗೆ ಕೊಡ್ತಾ ಇದ್ದೀನಿ. ಗೌರ್ಮೆಂಟ್ ಸರ್ವೆಂಟ್ ನೀವು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಆಮೇಲೆ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಗಳು ನೀವು, ಗೌರ್ಮೆಂಟ್ ಸರ್ವೆಂಟ್ಸ್ ನೀವು. ಹೆಣ್ಮಕ್ಳ ಬಗ್ಗೆ ಕೀಳುವಾಗಿ ಮಾತಾಡಿದ್ರೆ ಅಲ್ಲಿ ಬಂದೋಗ ಅಲ್ಲಿ ಪಿ ಡಿ ಒ ಇರ್ಬೋದು, ಇಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ಇರ್ಬೋದು, ಹೆಣ್ಮಕ್ಳು ಅವ್ರ ಬಗ್ಗೆ ಕೀಳಾಗಿ ಮಾತಾಡಿದ್ರೆ ವೈಶಾಖ ಕೇಸ್ ಅಂತ ಕೇಸ್ ಇದೆ. ಅಲ್ಲಿ ಅಪ್ಸೆಲ್ ಡ್ಯೂಟಿಯಲ್ಲಿ ತೊಂದರೆ ಕೊಟ್ಟರೆ ನಿಮ್ಮ ಜೈಲು ಕಳಿಸ್ಬೋದು. ಕಷ್ಟಪಟ್ಟರೆ ಇದು ಹಂಗೆ ಹೋಗಲ್ಲ. ದಯವಿಟ್ಟು ಅಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಐದುವರೆವರೆಗೆ ಏನೂ ಆಗಲ್ಲ ನಿಮಗೆ. ಒನ್ ಅವರ್ ಜಾಸ್ತಿ ಕೆಲಸ ಮಾಡಿ, ಜನಗಳ ಹತ್ರ ಇರ್ರಿ. ಆಮೇಲೆ ನೀವು ಪ್ರೀತಿಯಿಂದ ಇದ್ರೆ ಯಾರು ಹೇಳಲ್ಲ. ನಮ್ಮ ಜನ ಎಷ್ಟು ಒಳ್ಳೆಯವರು ಅಂದ್ರೆ, ನೀವು ನಿಜವಾಗಿ ಪ್ರೀತಿಯಿಂದ ನೋಡಿದ್ರೆ ಅವ್ರ ಅಪ್ರಾಣ ಸಣ್ಣ ಪಣ್ಣ ಹೇಳೋದಲ್ಲ ಕಂಪ್ಲೇಂಟ್, ಗೊತ್ತಾ ನಿಮ್ಗೆ? ಅವ್ರಿಗೆ ಏನೋ ಅವ್ರ ಕಟ್ಟಲೆ ಮೀರಿದ ಮೇಲೆ ಅವರ ಸಹನೆ ಒಂದ್ಸಲ ಹೊಡೆದ್ರೆ ಮತ್ತೆ ಕಷ್ಟ. ಜನಗಳ ಸಹನೆ ಮೀರಿದ್ರೆ ನಿಮ್ಮನ್ನು ಹೊಡಿತಾರೆ, ನಮ್ಮನ್ನು ಹೊಡಿತಾರೆ, ನಮ್ಮ ಪಂಚಾಯತ್ ರಾಜ ಇವ್ರನ್ನೂ ಹೊಡಿತಾರೆ. ಅದನ್ನ ಅವಕಾಶ ಕೊಡಬೇಡಿ.
Taluk officer Sharif sir honest work, ಅವ್ರು ಹೋದ್ರೆ ಕಾಯ್ತಾ ಇರ್ತಾರೆ ಜನ ಮಂಗಳವಾರ. ಯಾಕಂದ್ರೆ ಡಾಕ್ಟರ್ ಮೇಲೆ ಅಷ್ಟು ಜನ ಅವರೇ ನೋಡ್ಬೇಕನ್ನೋದು ಅದು ಇಟ್ಕೋಬೇಕು ಲಕ್ಷ್ಮೀಪುರದಲ್ಲಿ.
ನೋಡ್ಬೇಕ್ರಿ. ವಿಸಿಟ್ ಮಾಡಿ ಈ ಆಂಬುಲೆನ್ಸ್ ಫಸ್ಟ್ ಪ್ರಿಪೇರ್ ಮಾಡಿ ಅಲ್ಲಿ.